ಸೊ ವೀಕ್ಷಕರೇ, welcome back to another video. Almost match ಅಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಯಿತು. ಕೊನೆವರೆಗೂ ಇಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಅಂದ್ಬಿಟ್ಟು ಕನ್ಫ್ಯೂಷನ್ ಕೂಡ ಇತ್ತು. ಆದರೆ ಇಲ್ಲಿ ಮತ್ತೆ ಈಗ ಮುಂಬೈ ಇಂಡಿಯನ್ಸು RCB ವಿರುದ್ಧ ಗೆದ್ದಿದ್ದಾರೆ. ಏನು ಭರ್ಜರಿಯಾಗಿ ಏನು ಗೆಲ್ಲಿಲ್ಲ, ಸ್ವಲ್ಪ ತಿನ್ಕಾಂಡ್ಕೊಂಡು ಗೆದ್ರು ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂತಂದರೆ ಇಲ್ಲಿ 167 ಟಾರ್ಗೆಟ್ ಕೊಟ್ಟಿದ್ರು. ಇನ್ನಿಲ್ಲಿ ಈಸಿಯಾಗಿ ಹೊಡಿತಾರೆ ಅಂತ ಅಂದ್ಕೊಂಡಿದ್ರು. ಬಟ್ ಆದರೆ ನಿಜವಾಗ್ಲೂ ಕೂಡ ಇಲ್ಲಿ ಮುಂಬೈ ಇಂಡಿಯನ್ಸ್ ಅವರು ಸ್ವಲ್ಪ ಕಷ್ಟಪಟ್ಟೆ ಗೆದ್ರು ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ 19.5 ಇನ್ನು ಒಂದೇ ಒಂದು ಬಾಲ್ ಇರಬೇಕಾದ್ರೆ ಇಲ್ಲಿ ಗೆದ್ದಿದ್ದು. ಅದು ಭರ್ಜರಿ 4 ವಿಕೆಟ್ ಜಯ ಅಂತ ಹೇಳೋಕ್ಕಾಗಲ್ಲ, ನಾರ್ಮಲ್ ಆಗಿ 4 ವಿಕೆಟ್ಗಳ ಜಯ ಕೂಡ ಗಳಿಸಿದ್ದಾರೆ. ಅದೇನೋ ಗೊತ್ತಿಲ್ಲ, ಈ ವುಮೆನ್ಸ್ IPL start ಆದಾಗಿಂದ ನೀವು ನೋಡ್ಬೋದು, ಇಲ್ಲಿ 7 ಬಾರಿ ಇಲ್ಲಿ ಯಾರು ಟಾಸ್ ವಿನ್ ಆಗಿದಾರೋ ಅವರೇ ಇಲ್ಲಿ ಪಂದ್ಯ ಕೂಡ ವಿನ್ ಆಗ್ತಿದ್ದಾರೆ. RCB ಇಲ್ಲಿ ಮೊದಲಿಗೆ ಸೋತಿದ್ದು ಎಲ್ಲಿ ಅಂತಂದರೆ ಟಾಸ್ ಸೋತಿದ ತಕ್ಷಣ ಸ್ವಲ್ಪ ಬೇಜಾರಾಯಿತು. ಏನಕ್ಕೆ ಅಂತಂದರೆ ಇಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರೆ ಸ್ವಲ್ಪ ತುಂಬಾ ಅಡ್ವಾಂಟೇಜ್ ಇತ್ತು. ಮತ್ತು ಇಲ್ಲಿ ಆಲ್ಮೋಸ್ಟ್ಲಿ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ಹೆಚ್ಚಾಗಿ ಕೂಡ ಗೆದ್ದಿದ್ರು. ಇನ್ನಿಲ್ಲಿ ಬ್ಯಾಟಿಂಗಲ್ಲಿ ಸ್ಮೃತಿ ಮಂದಣ್ಣ ಅವರು ಸಿಕ್ಕಾಪಟ್ಟೆ ಎಕ್ಸಲೆಂಟಾಗಿ ಪರ್ಫಾರ್ಮೆನ್ಸ್ ತೋರಿಸಿದ್ರು. ಏನಕ್ಕೆ ಅಂದರೆ 13 ಬಾಲಲ್ಲಿ 26 ರನ್ ಹೊಡೆದ್ರು. ಅದರಲ್ಲಿ 4 4 1 6 ಕೂಡ ಇತ್ತು. ಎಲ್ಲಿಸ್ ಪೆರಿ ಅವರು ಪ್ರತಿ ಬಾರಿ ಕೂಡ ಮುಂಬೈ ಇಂಡಿಯನ್ಸ್ನ ಡಾಮಿನೇಟ್ ಮಾಡ್ಕೊಂಡೇ ಬಂದಿದ್ದಾರೆ. ಇವಾಗೂ ಅಷ್ಟೇ, ಈ ಒಂದು ಪಂದ್ಯದಲ್ಲಿ ಇವಾಗ RCB 167 run ಹೊಡೆದಿದೆ ಅಂತಂದರೆ ಇದಕ್ಕೆ ಮುಖ್ಯವಾಗಿ ಕಾರಣ ಆಗಿದೆ ಎಲ್ಲಿಸ್ ಪೆರಿ ಅವರು. ಏನಕ್ಕೆ ಅಂತಂದರೆ ಕೇವಲ 43 ಬಾಲಲ್ಲಿ ಇಲ್ಲಿ 81 ರನ್ ಹೊಡೆದ್ರು. ಅವ್ರನ್ನ ಬಿಟ್ಟರೆ ರಿಚಾ ಘೋಷ್ ಅವರು ಕೂಡ ಇಲ್ಲಿ ಅಷ್ಟೊಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಏನು ಕೊಡಲಿಲ್ಲ. ಇಲ್ಲಿ 25 ಬಾಲಲ್ಲಿ 28 ರನ್ ಮಾತ್ರ ಗಳಿಸ್ಕೊಂಡ್ರು. ಇವತ್ತಿನ ಮ್ಯಾಚ್ ಸೋಲೋಕ್ಕೆ ಮೇನ್ ಕಾರಣ ಏನು ಅಂತಂತಂದ್ರೆ ಇಲ್ಲಿ ರೇಣುಕಾ ಸಿಂಗ್ ಅವರು ಯಾವುದೇ ಒಂದು ವಿಕೆಟ್ ಪಡೀಲಿಲ್ಲ. ಇಲ್ಲಿ ಕಿಗ್ರಾತ್ ಅವರು ಮಾತ್ರ 4 ಓವರ್ ಮಾಡಿ 30 ರನ್ ನೀಡಿಬಿಟ್ಟು 2 ಪ್ರಮುಖವಾದ ವಿಕೆಟ್ನ ತಗೊಂಡ್ರು. ಒಂದು ಹಂತದಲ್ಲಿ ಇಲ್ಲಿ ಹರ್ಮನ್ ಪ್ರೀತ್ ಅವರು ಔಟ್ ಆಗಿದ ತಕ್ಷಣ ಇನ್ನು ಮುಂಬೈ ಕತೆ ಮುಗೀತು. ಇನ್ನು RCB ಗೆಲ್ಲಬಹುದು ಅಂತ ಸ್ವಲ್ಪ ಆಸೆ ಇತ್ತು. ಬಟ್ ಆದರೆ ಇಲ್ಲಿ ಆಸೆಗೆ ತಣ್ಣೀರ್ ಎರಚಿದ ಯಾರು ಅಂತಂದ್ರೆ ಇಲ್ಲಿ ಅಮರ್ ಜೋತ್ ಅವರು. ಸೊ ವೀಕ್ಷಕರೇ, ಈಗ ಮೂರನೇ ಪಂದ್ಯದಲ್ಲಿ RCB ತನ್ನ ಮೊದಲ ಸೋಲನ್ನು ಕಂಡಿದೆ. ಇನ್ನು 2 ಮ್ಯಾಚ್ಗೆ ಇಲ್ಲಿ ಗೆದ್ದಿದ್ದಾರೆ. ಮುಂದಿನ ಮ್ಯಾಚಲ್ಲಿ ಯಾವ ರೀತಿ ಆಡ್ತಾರೆ ಅಂತ ನೋಡಬೇಕು. ಇವತ್ತಿನ ಮ್ಯಾಚ್ ನೋಡಿದರೆ ನಿಮಗೆ ಹೇಗೆ ಅನ್ನಿಸ್ತು? ಇವತ್ತಿನ ಮ್ಯಾಚಲ್ಲಿ ಯಾರು ಒಂದು ಅದ್ಭುತವಾದ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಅಂದ್ಬಿಟ್ಟು ನಿಮಗೆ ಅನ್ಸುತ್ತೆ? ಮತ್ತು ಈ ಬಾರಿ WPL IPL ಕಪ್ನ ಯಾರು ಗೆಲ್ತಾರೆ ಅಂತ ಅನ್ಕೊಂಡಿದ್ದೀರಾ? ನಿಮ್ಮ ಸಪೋರ್ಟ್ ಯಾವ ತಂಡಕ್ಕೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.